Hello hi guys, welcome back to my channel. Hi, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ರೋಟೀನ್ ಹೇಗಿದೆ ಅಂದರೆ, ನಾನು ಬೆಳಿಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಒಂದು ನ್ಯೂಟ್ರಿಷನ್ ಶೇಕ್ನ ಕುಡಿದೆ ಒಂದು ಗ್ಲಾಸು. ನಂತರ ನನ್ನ ಮನೆ ಮುಂದೆ ನಾನು ತುಳಸಿ ಗಿಡ, ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ನಂದಿ ಬಟ್ಲು ಹೂವು ಅಂತ ಇದು. ಮತ್ತು ಇದು ಒಂದು ರೋಸ್ ಹಾಕ್ಕೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ರೋಸ್. ಇನ್ನೂ ಮೊಗ್ಗಾಗಿದೆ, ಇನ್ನೂ ಅರಳಲಿಲ್ಲ. ಮತ್ತು ಇದು ಲಕ್ಷ್ಮೀ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಪತ್ರೆ ಇದು, ಮರಗ ಪತ್ರೆ ಅಂತ. ಇದನ್ನೆಲ್ಲನೂ ನಾನು ಹಾಕ್ಕೊಂಡಿದ್ದೀನಿ. ನಂತರ ಇದು ನೆಕ್ಸ್ಟು ನಾನು ತೋಟದ ಹತ್ರ ಹೋದೆ. ನಾನು ಕಾಕಡ ಹೂವನ್ನ ಹಾಕ್ತೀನಿ. ಕಾಕಡ ಹೂವು ಕೊಯ್ಕೊಂಡ್ಬಂದು ಹಾಕೋದಕ್ಕೆ ಅಂತ ಟೈಮ್ ಆಗೋಗಿತ್ತು ಅಂತ ತೋಟದ ಹತ್ರ ಹೋಗಿ ಕಾಕಡ ಹೂವು ಕೊಯ್ಕೊಂಬರ್ತಾಯಿದ್ದೀನಿ. ಎಲ್ಲ ಹೂಗಳನ್ನು ನಾನು ಸ್ವಲ್ಪ ಮನೆ ಮುಂದೆ ಹಾಕ್ಕೊಂಡಿರೋ ಹೂಗಳನ್ನೆಲ್ಲ ದೇವ್ರ ಫೋಟೋಗೆ ಅಂತ ಸ್ವಲ್ಪ ಕೊಯ್ದಿಟ್ಟೆ. ಮತ್ತು ಕಾಕಡ ಹೂವನ್ನು ಬಿಡಿಸ್ಕೊಂಡು ಬಂದೆ. ಒಂದು ಒಂದು ಹತ್ತು ಗಿಡ ಹಾಕ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಕಾಕಡ ಹೂವು ಬಿಡಿಸ್ತಾ ಇದ್ದೀನಿ. ನಂತರ ನಮ್ಮ ಪಕ್ಕದ ಮನೇಲಿ ಒಂದು ಡ್ರೆಸ್ ಸ್ಟಿಚ್ ಮಾಡೋಕ್ಕೆ ಅಂತ ಕೊಟ್ಟಿದ್ದರು ಬಟ್ಟೆನ, ಅವ್ರಿಗೊಂದು ಹತ್ತು ನಿಮಿಷ ಬಟ್ಟೆ ಸ್ಟಿಚ್ ಮಾಡಿಕೊಟ್ಟೆ. ಮತ್ತೆ ತೋಟದ ಹತ್ರ ಹೋದೆ. ತೋಟದಲ್ಲಿ ಒಂದು ಮರಗೆಣಸಿನ ಗಿಡ ಹಾಕ್ಕೊಂಡಿದ್ವಿ. ಅದನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಅದನ್ನು ನಾವು ಕಿತ್ಕೊಂಡು ಬರೋಣ ಅಂತ ತೋಟದ ಹತ್ರ ಹೋದ್ವಿ. ನೋಡಿ, ನಮ್ಮ ಹಸ್ಬೆಂಡ್ ಮರಗೆಣಸು ಕೀಳ್ತಾ ಇದ್ದಾರೆ. ತುಂಬಾ ಒಂದು ಮರದಲ್ಲಿ ತುಂಬಾ ಗೆಣಸು ಬಿಟ್ಟಿತ್ತು. ಒಂದು ಮೂಟೆಯಷ್ಟು ಮರಗೆಣಸು ಸಿಕ್ತು. ಅದನ್ನು ನಾವು ಒಂದು ಮಾರೋದಕ್ಕೆ ಅಂತ ಹಾಕ್ಕೊಂಡಿದ್ವಿ. ನೋಡಿ, ಇದು ದೇಹಕ್ಕೆ ತುಂಬ ಉಪಯುಕ್ತಕರವಂತಹ ಒಂದು ತಿನಿಸು ಅಂತ ಹೇಳ್ಬೋದು. ಮತ್ತು ನಾನು ಒಂದು ನಾಲ್ಕು ಮೇಕೆ ಸಾಕ್ಕೊಂಡಿದ್ದೀನಿ. ಮೇಕೆ ಶೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಹೂವೆಲ್ಲ ಬಿಡಿಸ್ಕೊಂಡೆ. ಮನೆಯೆಲ್ಲ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗೋಯಿತು ಸಂಜೆ. ಮನೆಯೆಲ್ಲ ಒರೆಸ್ಕೊಂಡು ಹೊಸ್ತಿಲನ್ನು ನಾನು ರೆಡಿ ಮಾಡಿಕೊಂಡು ರಂಗೋಲಿ ಬಿಟ್ಟೆ. ಮತ್ತು ಬಾಗಿಲನ್ನು ರಂಗೋಲಿ ಬಿಟ್ಟು ನೀಟಾಗಿ ರೆಡಿ ಮಾಡಿಕೊಂಡೆ. ತುಳಸಿ ಗಿಡ ಎಲ್ಲ ರೆಡಿ ಮಾಡಿಕೊಂಡೆ. ನಂತರ ಸ್ನಾನ ಮಾಡಿ ನೋಡಿ, ದೇವ್ರ ಪೂಜೆ ಎಲ್ಲ, ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ನೀಟಾಗಿ ನಾನು ದೇವ್ರ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗೀತು. ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. Have a nice day. Thank you for watching. Bye bye.